ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ನೀವೀಗ ನಾ ನಿನ್ನ ಧ್ಯಾನದೊಳಿರಲು ಕಾದಂಬರಿಯ 12ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮುಂಚೆ ನೀವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಕತೆ ಪ್ರಾರಂಭ ಮಾಡೋಣ ಅಲ್ವಾ? ಮೊಮ್ಮಗಳ ಸ್ಥಿತಿಯನ್ನು ನೋಡಿ ಪ್ರೇಮ ಅವರಿಗೆ ಬೇಸರವಾಗಿತ್ತು. ಅದರ ಜೊತೆಗೆ ಅವಳಿಗೇನಾದರೂ ಆದರೆ ತನ್ನ ಮಗಳ ಮೇಲೆ ಅಪವಾದ ಬರೋದು ಅನ್ನೋ ಯೋಚನೆಯೂ ಕೂಡ ಕಾಡಿತ್ತು. ಸಂಧ್ಯಾ ಮನಸ್ಥಿತಿ ಸರಿ ಹೋಗುವವರೆಗೂ ಗೀತಾಳಿಂದ ದೂರ ಇರುವುದೇ ಇಬ್ಬರಿಗೂ ಕ್ಷೇಮ ಎಂದುಕೊಂಡರು ಮನದಲ್ಲಿ. ನಾವು ನಾಳೆ ಬೆಳಿಗ್ಗೆನೇ ಊರಿಗೆ ಹೊರಡ್ತೀವಿ, ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿಬಿಡಿ ಅಳಿಯಂದ್ರೆ ಎಂದು ಚಿದಂಬರ ಅವರ ಹತ್ತಿರ ಹೇಳಿ ಚಂದ್ರಿಕಾಳ ಮನೆ ಕಡೆ ನಡೆದರು ಪ್ರೇಮ. ಚಂದ್ರಿ, ಚಂದ್ರಿಕಾ ಎಂದು ಕೂಗುತ್ತಲೇ ಮನೆಯೊಳಗೆ ಅಡಿಯಿಟ್ಟರು. ಓಹ್ ಪ್ರೇಮ ಚಿಕ್ಕಮ್ಮ, ಯಾವಾಗ ಬಂದ್ರಿ, ಹೇಗಿದ್ದೀರಾ ಎನ್ನುತ್ತಾ ಕೂರಲು ಚಾಪೆ ಹಾಸಿದರು ಚಂದ್ರಿಕಾ. ಸುವರ್ಣ ಬದುಕಿದ್ದಾಗ ಅವರು ಪ್ರೇಮ ಅವರನ್ನು ಚಿಕ್ಕಮ್ಮ ಎಂದು ಪ್ರೀತಿಯಿಂದ ಕರೆದಂತೆ ಚಂದ್ರಿಕಾ ಕೂಡ ಚಿಕ್ಕಮ್ಮ ಎಂದೇ ಕರೆಯುತ್ತಿದ್ದರು. ಪ್ರೇಮ ಕೂಡ ಸುವರ್ಣಳನ್ನು ವಾತ್ಸಲ್ಯದಿಂದ ಕಂಡಂತೆ ಚಂದ್ರಿಕಾಳನ್ನು ಕಾಣುತ್ತಿದ್ದರು. ಇವತ್ತು ಬೆಳಿಗ್ಗೆ ಬಂದೆ ಕಣಮ್ಮ, ಮಕ್ಕಳೆಲ್ಲಿ ಸ್ಕೂಲಿಗೆ ಹೊಟ್ಟೋದ್ರಾ ಎಂದು ಕೇಳುತ್ತಾ ಚಾಪೆ ಮೇಲೆ ಕುಳಿತರು. ಹಾಂ ಚಿಕ್ಕಮ್ಮ, ಮಕ್ಕಳು ಹೋದರು, ಇವರು ಕೂಡ ಆಫೀಸಿಗೆ ಹೋದರು. ನೀವು ಕೂತಿರಿ, ಒಂಚೂರು ಕಾಫಿ ಮಾಡ್ಕೊಂಡು ಬರ್ತೀನಿ ಎಂದು ಅಡುಗೆ ಮನೆಗೆ ಹೋಗಿ ಕಾಫಿ ಮಾಡಿಕೊಂಡು ಬಂದರು. ಕಾಫಿ ಕೊಡುತ್ತಲೇ ತುಸು ಹಿಂಜರಿಯುತ್ತಾ, ಅದು ಸಂಧ್ಯಾ ಹೇಗಿದ್ದಾಳೆ ಚಿಕ್ಕಮ್ಮ ಎಂದು ಕೇಳಿದರು. ಪ್ರೇಮ ದೊಡ್ಡದನ್ನು ನಿಟ್ಟುಸಿರು ಬಿಡುತ್ತಾ, ಇದ್ದಾಳೆ, ಹೇಗೆ ಇರಬಾರ್ದಿತ್ತೋ ಹಾಗೆ. ಸ್ವಲ್ಪ ದಿನ ಅವಳನ್ನು ನಮ್ಮನೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಬೆಳಿಗ್ಗೆ ಊರಿಗೆ ಕರ್ಕೊಂಡು ಹೋಗ್ತೀನಿ. ಸ್ವಲ್ಪ ದಿನ ಗೀತಾಯಿಂದ ದೂರ ಇದ್ದರೆ ಸಂಧ್ಯಾಗೆ ಸಮಾಧಾನ ಆಗಿ ಮೊದಲಿನ ಥರ ಆಗ್ಬೋದೇನೋ ಅಂತ ಎಂದರು ಕಣ್ಣಲ್ಲಿ ಜಮೆಯಾಗಿದ್ದ ನೀರನ್ನು ಸೆರಗಿನಿಂದ ಒತ್ತಿ ತೆಗೆಯುತ್ತಾ. ಚಿಕ್ಕಮ್ಮ, ನಾನೊಂದು ಮಾತು ಹೇಳ್ತೀನಿ, ನೀವು ತಪ್ಪು ತಿಳ್ಕೊಳ್ಳದೆ ಇದ್ದರೆ ಎಂದಳು ಚಂದ್ರಿಕಾ. ಹೇಳು ಚಂದ್ರಿಕಾ, ನನಗೆ ಗೊತ್ತಿದೆ ನಿನಗೆ ಸಂಧ್ಯಾ ಅಂದರೆ ಎಷ್ಟು ಪ್ರೀತಿ ಅಂತ. ಅವಳ ವಿಷಯದಲ್ಲಿ ನೀನೇನು ಹೇಳಿದ್ರೂ ನಾನು ತಪ್ಪು ತಿಳ್ಕೊಳ್ಳಲ್ಲ. ಅದು ಚಿಕ್ಕಮ್ಮ, ಸಂಧ್ಯಾಳ ಈ ಸ್ಥಿತಿಗೆ ಗೀತಾ ಕಾರಣ ಅಲ್ವೇನೋ ಅನ್ನಿಸ್ತಿದೆ ಎಂದವರನ್ನೇ ದಿಟ್ಟಿಸಿ ನೋಡಿದ ಪ್ರೇಮ, ಮತ್ತೆ ಬೇರೆ ಏನು ಕಾರಣ ಇರ್ಬೋದು ಅಂತೀಯಾ ಎಂದರು. ಅದು ಅದು ಎಂದು ಹೇಳಲು ಹಿಂದೆ ಮುಂದೆ ನೋಡಿದವರ ಕೈಯನ್ನು ಭರವಸೆ ನೀಡುವಂತೆ ಒತ್ತುತ್ತಾ, ಏನು ಹೇಳಬೇಕು ಅಂತಿದೆಯಾ ಅದನ್ನು ಸ್ಪಷ್ಟವಾಗಿ ಹೇಳಿಬಿಡು ಚಂದ್ರಿ ಎಂದರು. ಚಿಕ್ಕಮ್ಮ, ಅದು ಸಂಧ್ಯಾಗೆ ಬೇರೆ ಏನೋ ತೊಂದರೆ ಇದೆ ಅನಿಸುತ್ತೆ.
ಒಂದ್ಸಾರಿ ಗಾಳಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಯಂತ್ರ ಕಟ್ಸ್ಕೊಂಡು ಬರೋಣವಾ ಎಂದರು. ಯಾಕವ್ವ, ಯಾಕೆ ಹೀಗೆ ಹೇಳ್ತಿದೀಯಾ? ಚಿಂತೆಯಿಂದ ನುಡಿದರು ಪ್ರೇಮ. ಅದು ಚಿಕ್ಕಮ್ಮ, ನಾವು ನಮ್ಮ ರವಿ ಮನೆ ಗೃಹ ಪ್ರವೇಶಕ್ಕೆ ಅಂತ ದುರ್ಗಕ್ಕೆ ಹೋಗಿದ್ವಿ. ಇಲ್ಲಿಂದ ಹೋಗುವಾಗ ಸಂಧ್ಯಾ ತುಂಬ ಖುಷಿಯಾಗೇ ಇದ್ಲು. ಆದರೆ ಅಲ್ಲಿ ತಲುಪಿದ ಮೇಲೆ ಸ್ವಲ್ಪ ವಿಚಿತ್ರವಾಗಿ ಆಡೋಕೆ ಶುರು ಮಾಡಿದ್ಲು ಎಂದು ನಿಧಾನವಾಗಿ ನುಡಿದರು. ವಿಚಿತ್ರ ಅಂದರೆ ಏನಾಯಿತು ಅಂತ ಸರಿಯಾಗಿ ಹೇಳಿ ಚಂದ್ರಿ, ಆತಂಕದಿಂದ ಕೇಳಿದರು ಪ್ರೇಮ. ಚಿಕ್ಕಮ್ಮ, ನಾವು ದುರ್ಗಕ್ಕೆ ತಲುಪಿದ್ದ ದಿನ ಸಂಧ್ಯಾ ಸುವರ್ಣನ್ ಥರನೇ ದೊಡ್ಡ ಅಂಚಿನ ಸೀರೆ ಉಟ್ಕೊಂಡಿದ್ಲು. ಅವಳ ಥರನೇ ಹಣೆಗಿಟ್ಕೊಂಡು ತಲೆ ಬಾಚ್ಕೊಂಡು ರೆಡಿಯಾಗಿದ್ಲು. ಮಕ್ಕಳೆಲ್ಲ ಅವಳನ್ನು ನೋಡಿ ನಕ್ಬಿಟ್ರು. ಆಮೇಲೆ ಯಾಕೆ ಹೀಗೆ ರೆಡಿಯಾಗಿದೆಯಾ ಅಂತ ಕೇಳಿದ್ದಕ್ಕೆ, ನಾನೀಗ ದೊಡ್ಡೋಳಾಗಿದ್ದೀನಿ, ನನ್ನ ಸಂಧ್ಯಾ ಪುಟ್ಟಿ ಅಂತ ಯಾರೂ ಕರಿಬಾರ್ದು, ಅದಕ್ಕೆ ದೊಡ್ಡೋಳ ಥರ ಸೀರೆ ಉಟ್ಟಿದ್ದೀನಿ ಅಂದ್ಲು. ನಂಗೆ ಯಾಕೋ ಅವಳು ಆ ಕ್ಷಣ ಸುವರ್ಣನೇ ಅನ್ನಿಸ್ಬಿಡ್ತು. ಕೊನೆಗೆ ನಾನು ರವಿ ಸೇರಿ ಅವಳನ್ನು ಮಾಮೂಲು ಡ್ರೆಸ್ ಹಾಕ್ಕೊಳ್ಳೋಕೆ ಒಪ್ಸಿದ್ವಿ ಎಂದರು. ಚಂದ್ರಿಕಾ ಹೇಳಿದ್ದನ್ನು ಕೇಳಿ ತಲೆಯ ಮೇಲೆ ಕೈ ಹೊತ್ತುಕೊಂಡರು ಪ್ರೇಮ. ಅಂದರೆ ನೀನು ಹೇಳೋ ಪ್ರಕಾರ ಸಂಧ್ಯಾಗೆ ಸುವರ್ಣ? ಮುಂದೆ ನುಡಿಯಲೂ ಭಯಪಟ್ಟರು. ಮತ್ತೆ ಒಂದೆರಡು ಕ್ಷಣದಲ್ಲಿ ಸುಧಾರಿಸಿಕೊಂಡು, ಇಲ್ಲ ಬಿಡ್ಚಂದ್ರಿ, ಮಗಳು ಅಂದರೆ ಪ್ರಾಣ ನಮ್ಮ ಸುವರ್ಣಂಗೆ. ತನ್ನ ಮಗಳಿಗೆ ಅವಳು ಯಾಕೆ ಕಾಟ ಕೊಡ್ತಾಳೆ ಹೇಳು? ಅದು ಅಲ್ಲದೆ ಇಷ್ಟು ವರ್ಷ ಬಿಟ್ಟು ಈಗ ಎಂದವರ ಮನದಲ್ಲೂ ಸಣ್ಣದಾಗಿ ಅನುಮಾನ. ಏನೋ ಚಿಕ್ಕಮ್ಮ, ನನಗೆ ಹಾಗನ್ನಿಸ್ತು, ಅದಕ್ಕೆ ಹೇಳಿದೆ. ಅದು ಅಲ್ಲದೆ ಎರಡೆರಡು ದಿನ ಊಟ ಇಲ್ಲದೆ ಇರೋದು, ಆಮೇಲೆ ಮಾಡಿದ ಅಡುಗೆ ತಿಂಡಿ ಎಲ್ಲ ಮುಕ್ಕೋದು, ಅದನ್ನೆಲ್ಲ ನೋಡಿ ಹಾಗನ್ನಿಸ್ತು. ತಪ್ಪಾಗಿದ್ದರೆ ಕ್ಷಮಿಸ್ಬಿಡಿ. ಒಟ್ಟು ಸಂಧ್ಯಾ ಹುಷಾರಾದರೆ ಸಾಕು ನನಗೆ. ನಂಗೆ ಅವಳು ಬೇರೆ ಅಲ್ಲ, ನಮ್ಮ ಛಾಯಾ ಬೇರೆ ಅಲ್ಲ ಎಂದು ಹೇಳುತ್ತಾ ಎದುರಿನ ಗೋಡೆಯ ಮೇಲಿದ್ದ ದೇವರ ಪಟಕ್ಕೆ ಕೈ ಮುಗಿದರು. ಹಾಗಂತೀಯಾ? ಏನೋಮ್ಮ, ನಂಗಂತೂ ಒಂದು ತೋಚ್ತಾ ಇಲ್ಲ ಎಂದವರು ಒಂದು ಸಾರಿ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ನಷ್ಟ ಏನು ಎಂದುಕೊಂಡರು. ಅನ್ಯ ಮನಸ್ಕತೆಯಿಂದಲೇ ಅಲ್ಲಿಂದ ಹೊರಟ ಪ್ರೇಮ ಮನೆಗೆ ಹೋಗಿ ಸಂಧ್ಯಾಳ ಕೋಣೆಯನ್ನು ಹೊಕ್ಕರು. ಗೋಡೆಯ ಮೇಲಿದ್ದ ತಾಯಿಯ ಫೋಟೋವನ್ನೇ ನೋಡುತ್ತಾ ಮಲಗಿದ್ದಳು ಸಂಧ್ಯಾ.
ಸಂಧ್ಯಾ ಪುಟ್ಟಿ, ನಿದ್ದೆ ಆಯ್ತಾ ಮಗಳೇ? ಕಾಫಿ ಕುಡಿತೀಯಾ? ಹೋಗು, ಎದ್ದು ಮುಖ ತೊಳ್ಕೊಂಡು ಬಾ, ನಿನಗೆ ಕಾಫಿ ತಿಂಡಿ ಕೊಡ್ತೀನಿ ಎಂದರು. ಸುಮ್ಮನೆ ಒಮ್ಮೆ ಅವರನ್ನು ನೋಡಿದ ಸಂಧ್ಯಾ ಗೋಡೆಯ ಕಡೆ ತಿರುಗಿ ಮಲಗಿದಳು. ಅವಳ ಪಕ್ಕವೇ ಬಂದು ಕುಳಿತ ಪ್ರೇಮ, ಯಾಕೆ ಸಂಧ್ಯಾ ಇನ್ನೂ ಮಲಗಿದೀಯಾ? ತಲೆನೋವಾ? ಹೊಟ್ಟೆ ನೋವೇನಮ್ಮ? ಏನಾಗ್ತಿದೆ ಹೇಳ್ಪುಟಿ ಎನ್ನುತ್ತಾ ಅವಳ ತಲೆ ನೇವರಿಸಿದರು. ಅವಳಿಂದ ಯಾವ ಪ್ರತಿಕ್ರಿಯೆಯೂ ಬಾರದಿದ್ದಾಗ ಸಂಧ್ಯಾ ಪುಟ್ಟಿ ಎಂದು ಮತ್ತೊಮ್ಮೆ ಕರೆದರು. ಒಮ್ಮೆಲೇ ಅವರ ಕೈಯನ್ನು ಕಿತ್ತೆಸೆದ ಸಂಧ್ಯಾ, ನನ್ನ ಸಂಧ್ಯಾ ಪುಟ್ಟಿ ಅಂತ ಕರಿಬೇಡಿ, ನಾನು ಪುಟ್ಟಿ ಅಲ್ಲ ಎಂದು ಕಿರುಚಿದಳು. ಅವಳ ರೌದ್ರ ಮುಖಭಾವ ಕಂಡ ಪ್ರೇಮ ಒಮ್ಮೆ ಬೆಚ್ಚಿದರು. ಅವರಿಗೂ ಸಂಧ್ಯಾಳಲ್ಲಿ ಸುವರ್ಣಳ ಹೋಲಿಕೆಯೇ ಕಾಣಿಸಿತು. ಸರಿ ಸರಿ, ಸಂಧ್ಯಾ ಪುಟ್ಟಿ ಅನ್ನಲ್ಲ, ಈಗ ನೀನು ಸ್ನಾನ ಮಾಡ್ಕೊಂಡು ಬಾ, ನಿಂಗಿಷ್ಟ ಆಗಿರೋ ತಿಂಡಿ ಮಾಡಿಕೊಡ್ತೀನಿ ಎಂದರು. ಅವರ ಮಾತಿಗೆ ಏನೂ ಉತ್ತರ ಕೊಡದೆ ಸ್ನಾನಕ್ಕೆ ಹೊರಟಳು ಸಂಧ್ಯಾ. ಕಾಲೇಜು ಬಿಡುವ ಸಮಯದಲ್ಲಿ ಗೇಟಿನ ಬಳಿಯೇ ಛಾಯಾಳಿಗಾಗಿ ಮುರಳಿಯೊಡನೆ ಕಾಯುತ್ತಾ ನಿಂತಿದ್ದ ಶ್ಯಾಮ. ಸೋತ ಹೆಜ್ಜೆ ಇಡುತ್ತಾ ಬಳಲಿದ ಮುಖ ಹೊತ್ತು ನಿಧಾನವಾಗಿ ನಡೆದು ಬರುತ್ತಿದ್ದಳು ಛಾಯಾ. ರೀ ಛಾಯಾ, ಗೇಟಿನ ಬಳಿಯೇ ನಿಂತಿದ್ದರೂ ತಮ್ಮನ್ನು ಗಮನಿಸದೇ ಮುಂದೆ ಸಾಗುತ್ತಿದ್ದ ಛಾಯಾಳನ್ನು ಕರೆದ ಶ್ಯಾಮ. ಏನು ಎಂಬ ಮುಖಭಾವ ಮಾಡಿ ಸುಮ್ಮನೆ ನಿಂತಳು. ನಿಜ ಹೇಳ್ರಿ, ನಿಮ್ಮ ಫ್ರೆಂಡ್ ಸಂಧ್ಯಾಗೆ ಏನಾಗಿದೆ? ಒಮ್ಮೆಲೆ ಕೇಳಿದ ಶ್ಯಾಮನ ಮಾತನ್ನು ತಡೆದ ಮುರಳಿ, ನೀವ್ಯಾಕೆ ತುಂಬ ಸಪ್ಪಗಿದ್ದೀರಾ? ಏನಾದರೂ ತೊಂದರೆನಾ? ನಮಗೆ ಹೇಳುವಂಥದ್ದಾದರೆ ಹೇಳ್ರಿ, ನಮ್ಮ ಕೈಲಾದ ಸಹಾಯ ನಾವು ಮಾಡ್ತೀವಿ ಎಂದ. ಏನೂ ತೊಂದರೆ ಇಲ್ಲ, ನಾನು ಮನೆಗೆ ಹೋಗಬೇಕು, ಪ್ಲೀಸ್ ನಂಗೆ ತೊಂದರೆ ಕೊಡಬೇಡಿ ಎನ್ನುತ್ತಾ ಅಲ್ಲಿಂದ ಹೊರಟೇ ಹೋದಳು ಛಾಯಾ. ಶ್ಯಾಮ, ನೀನು ಹೇಳಿದ ನಿಜ ಕಣೋ, ನಿನ್ನ ರಾಧೆಗೆ ಏನೋ ತೊಂದರೆ ಆಗಿದೆ ಅನಿಸುತ್ತೆ. ಇವರು ನೋಡಿದ್ರೆ ಗೊತ್ತಾಗ್ತಿದೆ, ಏನೋ ದೊಡ್ಡ ತೊಂದರೆಯೇ ಇರಬೇಕು ಎಂದ. ಏನಾಗಿರ್ಬೋದು? ಅವಳಿಗೆ ತಾಯಿ ಇಲ್ಲ, ಮಲ್ತಾಯಿ ಇರೋದು ಅಂತ ಹೇಳಿದ್ರಲ್ವ ಛಾಯಾ, ಮೋಸ್ಟ್ಲಿ ಅವರಿಂದಾನೇ ಏನೋ ತೊಂದರೆ ಆಗಿರಬಹುದು ತನಗನ್ನಿಸಿದ ಕಾರಣ ಹೇಳಿದ ಶ್ಯಾಮ. ಅಲ್ಲ ಅನ್ಸುತ್ತೆ ಕಣೋ, ಅವರೇನು ನಿನ್ನೆ ಮೊನ್ನೆ ಬಂದವರಾ? ಮೊದಲಿಂದಾನೂ ಇರೋರೆ, ಬೇರೆ ಏನೋ ಇರ್ಬೋದು ಎಂದು ಒಂದೆರಡು ಕ್ಷಣ ಯೋಚಿಸಿ, ಶ್ಯಾಮ ಮದುವೆಗಿದ್ವೆ ಫಿಕ್ಸ್ ಮಾಡಿರ್ಬೋದು ಕಣೋ ಎಂದ. ಅದನ್ನು ಕೇಳಿದ ಶ್ಯಾಮನ ಮುಖ ಮಂಕಾಯಿತು, ಕಣ್ಣಲ್ಲಿ ನೀರು ಜಿನುಗಿತು. ಶ್ಯಾಮನ ಹೆಗಲು ಬಳಸಿದ ಮುರಳಿ, ಏ ಇದು ನನ್ನ ಗೆಸ್ ಅಷ್ಟೇ ಕಣೋ, ನೀನು ಟೆನ್ಷನ್ ಮಾಡ್ಕೋಬೇಡ, ಏನಾಗಿದೆ ಅಂತ ನಾನು ತಿಳ್ಕೊತೀನಿ ಎಂದು ಹೇಳಿದ. ಗೆಳೆಯನಿಗೆ ಬದಲು ಹೇಳದ ಶ್ಯಾಮ ತನ್ನ ಮನೆ ಕಡೆ ಹೆಜ್ಜೆ ಹಾಕಿದ.
ಮುಂದಿನ ಕತೆ ಮುಂದಿನ ಭಾಗದಲ್ಲಿ. ಕತೆ ಇಷ್ಟವಾದರೆ ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ. ದಯವಿಟ್ಟು ಲೈಕ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thank you.